ನೋಡ್ರಿ, ಏನು ಇಲ್ಲಲ್ಲ, ಏನ್ ತಗೊಲಿ?
ಹಂಗ ಮಿಸ್ ಮ್ಯಾಚ್ ಮಾಡುದು.
ಒಂದೆರಡು ತಗೋರಿ. ಮೆಹಂದಿ ನನಗ ಹಚ್ಚಾಕ್ ಬರುದಿಲ್ಲ, ಸೊ ಹಿಂಗಾಗಿ ಸ್ಟಿಕ್ಕರ್ ತಗೊಂಡೇನ್ರಿ. ಇವ ಸ್ಟಿಕ್ಕರ್ ಅಂದ್ರ ಶ್ರದ್ಧಾನ್ ಫೇವ್ರೇಟ್ ಬೇಸನ್ ಉಂಡಿ ಮಾಡತ್ತೀನಿ.
ಬೇಸನ್ ಉಂಡಿ ಕರ್ರಿ.
ಇಲ್ರಿ, ಶರ್ಟ್ ಕರೆಕ್ಟ್ ಸೈಜ್ ಐತಿ, ಕರೆಕ್ಟ್ ಐತಿ. ನಾವು ಒಂದ್ ಅರ್ಧ ಲೀಟರ್ ತಗೋಬೇಕಂತ ಮಾಡೀವಿ.
ದೇವ್ರ ತೊಗೊಂಬರ್ತೀನಿ ಅಂಗಡಿಯಾಗ.
ಆ?
ಅಂಗಡಿಯಾಗ ತೊಗೊಂಬರ್ತೀನಿ.
ಇಲ್ಲಿ ಹರ್ಯಾಗ ಬರ್ತಿದ್ದಿಲ್ಲ ಇಲ್ಲಿ.
ನಾವು ತಗೊಳಂಗಿಲ್ಲ.
ಗೊತ್ತಾಗೈತೆ. Come come come.
ನೀನು ರೊಕ್ಕ ಚೆಕ್ ಮಾಡ್ಕೊಂಬ ಕೈ ನಡುಕ್ತಾನ ಏನೋ ನೋಟ.
ಇನ್ನೊಂದ್ಸಲ.
ಏನ್ ಜಾಸ್ತಿ ಆತ್ಲ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಾಗಿ ಸೂಪರಾಗಿ ಇದ್ರ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಈ ವಿಡಿಯೋ ಬಂದು ಸ್ಯಾಟರ್ಡೆ, ಸಂಡೇ ಮತ್ತು ಮಂಡೇ ಈ 3 ದಿನ ನಾನು ಶೂಟ್ ಮಾಡ್ಕೊಂಡಿರುವಂಥ ವಿಡಿಯೋನ ಈ ಒಂದೇ ವಿಡಿಯೋದಾಗ ಅಪ್ಲೋಡ್ ಮಾಡೇನಿ ರೀ. ಶಾಪಿಂಗ್ ಅಂತೂ ದೀಪಾವಳಿದು ಒಟ್ಟ ಮುಗಿಯೋವಲ್ರಿ, ಹಂಗೆ ಒಂದು ಆದ್ಮೇಲೆ ಒಂದು ತಗೋದು ನಡ್ದೇ ಐತಿ. ಸೊ ಅದ್ರದ್ದು ಒಂದು ಕೆಲವೊಂದಿಷ್ಟು ಶಾಪಿಂಗ್ ಮಾಡಿದ್ದು, ಮತ್ತೊಂದಿಷ್ಟು ಸೋಮವಾರ ದಿವಸ ನಮ್ಮ ಕಡೆ ನರಕ ಚತುರ್ದಶಿ ದಿನ ಆರತಿ ಎಲ್ಲ ಮಾಡ್ತಾರೆ ರೀ. ತಮ್ಮಗಳಿಗೆ, ತಮ್ಮ ಅಣ್ಣ ಆಗೋರ್ಗೆಲ್ಲರಿಗೆ ಆರತಿ ಮಾಡ್ತಾರೆ. ಸೊ ಹಾಗಾಗಿ ಅದು ಫಂಕ್ಷನ್ನ ಈ ವಿಡಿಯೋದಾಗ ಅಪ್ಡೇಟ್ ಮಾಡೇನಿ ರೀ. ಮತ್ತು ಕೆಲವೊಂದಿಷ್ಟು ಶಾಪಿಂಗಿನ ಮಕ್ಕಳದ್ದು ಮುಗ್ದಿದ್ದಿಲ್ಲ ರೀ, ಅವ್ರದ್ದು ಸ್ವಲ್ಪ ಇದ್ರಾಗ ವಿಡಿಯೋದಾಗ ತೋರಿಸ್ಕೊಂಡೇನಿ ರೀ. ಇದು 3 ದಿವ್ಸದ vlog ಐತಿ. ಸೊ ಒಂದು ವಿಡಿಯೋದಾಗ ಎಡಿಟ್ ಮಾಡಿ ಹಾಕೇನಿ ರೀ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು youtube ಲ್ಲಿ ನಂಗೆ support ಮಾಡಿರಿ. ಸೊ ನನ್ನ ವ್ಲಾಗ್ಗಳಲ್ಲಿ ಏನಾದರೂ ಚೇಂಜಸ್ ಬೇಕಂದ್ರೆ, ಮೇಡಮ್ ನೀವು ಈ ಥರ ವ್ಲಾಗ್ಸ್ಗಳನ್ನು ಮಾಡಿ ಹಿಂಗೆ ಮಾಡಿ ಅಂತೇಳಿ ಅಂದರೆ ನನಗೂ ಏನೂ ಗೊತ್ತಿಲ್ಲ ರೀ ವ್ಲಾಗ್ಸ್ ಹೇಗೆ ಮಾಡಬೇಕು ಅಂಥೇಳಿ. ಸೊ ಹೆಂಗೆ ಗೊತ್ತಿದೆ ಹಂಗಷ್ಟೇ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾನು ಮಾಡ್ತಾ ಇರೋದು. ಏನಾದರೂ ಚೇಂಜಸ್ ಇದರಲ್ಲಿ ನನ್ನ ವ್ಲಾಗ್ಗಳಲ್ಲಿ ಬೇಕಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಚೇಂಜಸ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಸೊ ಇದೇನಪ್ಪ ಅಂತಂದರೆ ಅವ್ರು ಏನು ಡ್ರೆಸ್ ಎಲ್ಲ ತೊಗೊಂಡಿದ್ರಲ್ರಿ ಮೊನ್ನೆ ವಿಡಿಯೋದಾಗ ನಾನು ನಿಮ್ಗೆ ತೋರ್ಸಿನಲ್ರಿ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ ಬಳೆ ಮತ್ತು ಜ್ಯುವೆಲರಿ ತೊಗೋಬೇಕಂತ ಹೇಳ್ಕರಂದು ಇಲ್ಲಿ ಬಂದಿದ್ದೀವಿ ರೀ. ಸೊ ಅಲ್ಲೆಲ್ಲ ಭಾಳ ಚಂದ ಇದ್ದು, ಅಷ್ಟು ಸಿಂಪಲ್ ರೇಟ್ನಾಗೂ ಇದ್ದು. ಅವರು ಎಲ್ಲ ಚಾಯ್ಸ್ ಮಾಡತ್ತಿದ್ರಿ. ಶ್ರದ್ಧಾ ಗ್ರೇ ಕಲರ್ ತೊಗೋಬೇಕಂತ ಮಾಡಿಡ್ರಿ. ಅಮೃತ ಏನೈತಿ ಆಕಿದು ಮೆಹಂದಿ ಕಲರ್ ಇತ್ತು, ಆಕಿ ಒಂದು ಸೆಟ್ ಸೆಲೆಕ್ಟ್ ಮಾಡಿದ್ರಿ. ಆಮೇಲೆ ನನಗೂ ತಗೋ ತಗೋ ಅನ್ನಕತ್ರ, ನಾನು ಇರ್ಲಿ ಬಿಡು, ಮಕ್ಳು ಹೇಳತ್ತಾರ ಈಗ ಒಂದು ಸ್ವಲ್ಪ ತೊಗೊಂಬಿಡುನು, ಆಮೇಲೆ ಬೇಕಾರೆ ಅವರೇ ಹಾಕ್ಕೊಂತಾರೋ, ಅವ್ರಿಗೂ ಎಲ್ಲ ಮ್ಯಾಚ್ ಆಗತ್ತವ ಅಂತ ಹೇಳ್ಕರಂದ ಅವ್ರಿಗೂ ತಗೋ ಅಂತ ಅವ್ರ ಜೋಡಿ ನಾನು ತೊಗೊಂಡೆ ರೀ. ಮತ್ತು ನಾನು ಬಳೆ ತೊಗೊಂಡೆ, ಮತ್ತು ಅದು ಡ್ರೆಸ್ ಮ್ಯಾಚಿಂಗ್ ಒಂದು ಸರ ಕೂಡ ತೊಗೊಂಡೆ ರೀ ಕೊಳ ಹಾಕೊಳಕ್ಕೆ. ಸೊ ಇದೆಲ್ಲ ತೊಗೊಂಡು ಇನ್ನು ರಂಗೋಲಿದು ರೆಡಿಮೇಡ್ ಇರ್ತಾವೆ ನೋಡಿ, ಇವ್ರು ರಂಗೋಲಿ ಹಾಕಕ್ಕೆ ಬರಂಗಿಲ್ಲ ರೀ. ಸೊ ಹಾಗಾಗಿ ಇವು ಕೆಲವೊಂದಿಷ್ಟು ಡಿಸೈನ್ ಹಿಂಗೆ ಇದ್ರ ಮೇಲೆ ರಂಗೋಲಿ ಹಾಕಿ ಸ್ಪ್ರೆಡ್ ಮಾಡಿದ್ರೆ ಅದೊಂಥರ ಡಿಸೈನ್ ಚಂದ ಆಗ್ತೈತಿ. ಸೊ ಇದನ್ನು ತೊಗೋಬೇಕಂತ ಹೇಳ್ಕರಂದು ಅಲ್ಲಿ ಬಂದ್ವಿ. ಮತ್ತು ಪಣತಿ ತೊಗೋಬೇಕಂತ ಮಾಡಿದ್ವಿ ರೀ. ಪ್ರತಿ ವರ್ಷ ಹೆಂಗೈತಿ ಪಣತಿ ಏನೈತಿ ಒಂದು ಎರಡೆರಡು ವಾಡ್ಸ್ಕೊಂತ ಹೋಗ್ತೇನೆ ರೀ ನಾನು. ಈ ಸರಿತಿನ ಏನು ಒಂದೆರಡು ಅಷ್ಟೇ ತೊಗೊಂಬಿಟ್ರೆ ಭಾಳ ತೊಗೊಂಡಿಲ್ಲ. ಯಾಕಂದ್ರೆ ದೀಪ ಈಗ ಆಲ್ರೆಡಿ ಮನ್ಯಾಗ ಸಾಕಷ್ಟು ದೀಪ ಹಚ್ಚಕ್ಕೆ ಪಣತಿ ಅದಾವೆ ರೀ. ಸೊ ಹಂಗಾಗಿ ಭಾಳ ತೊಗೊಂಡಿಲ್ಲ ರೀ. ಆಮೇಲೆ ಅವ್ರಿಗೆ ಮತ್ತು ಅಲ್ಲೊಂದು ನಮ್ಮ ಊರಲ್ಲಿ ಒಂದು ಸ್ವಲ್ಪ ದಿಲ್ಲಿ ಬಾಜಾರ್ ಅಂತ ಒಂದು ಸಣ್ಣದು ಶಾಪ್ ಮಾಡಿದ್ರಿ.
ಒಂದೆರಡ ತಗೋರಿ.
ಎಲ್ಲ ಐಟಮ್ಸ್ 10-15 ರುಪೀಸ್ ಇಷ್ಟರೊಳಗೆ ಇದ್ದು. ಸೊ ಅಲ್ಲಿ ಸ್ವಲ್ಪ ಇವರೆಲ್ಲ ಕ್ರಂಚಿ ಮತ್ತು ಕ್ಲಿಪ್ಸ, ನೇಲ್ ಪೇಂಟ್ ಅಂತ ಹೇಳ್ಕಂದು ಅಲ್ಲೇ ಸ್ವಲ್ಪ ಖರೀದಿ ಮಾಡಿದ್ರಿ. ಸೊ ಅಲ್ಲಿ ಏನೇನು ತೊಗೊಂಡಿವಿ ಅನ್ನೋದನ್ನು ಮನೆಗೆ ಹೋದ ಬಳಿಕ ಸೊ ಇನ್ ಡೀಟೇಲ್ ಆಗಿ ಎಲ್ಲ ತೋರಿಸ್ತೇನೆ ರೀ. ನನಗೆ ಇಲ್ಲಿ ತೋರ್ಸಕ್ಕೆ ಅಷ್ಟೊಂದು ವಿಡಿಯೋ ಮಾಡೋಕೆ ಕಂಫರ್ಟೇಬಲ್ ಇರೋದಿಲ್ಲ.
ಹೌದು.
ಇನ್ನಷ್ಟು ಸ್ವಲ್ಪ ಇವ್ರಿಗೆ ಸ್ಟೇಷ್ನರಿ ಕ್ಲಿಪ್ ಅದು ಇದು ಬೇಕಾಗಿದ್ದು ರೀ, ಅವನ್ನೆಲ್ಲ ಇವತ್ತ ತಗೊಂಡಾರ್ರಿ. ಸೊ ಒಂದೊಂದು ತೋರಿಸ್ತಾನ ಈಗೆಲ್ಲ ಇಡ್ತಾನ.
ಇದೇನ್ ಮಮ್ಮಿ?
ಮೆಹಂದಿ ನನಗೆ ಹಚ್ಚಾಕ್ ಬರೋದಿಲ್ಲ, ಸೊ ಹಿಂಗಾಗಿ ಸ್ಟಿಕ್ಕರ್ ತಗೊಂಡೇನ್ರಿ. ಇವ ಸ್ಟಿಕ್ಕರ್ ಅಂದ್ರೆ ಟ್ರೈ ಮಾಡಿ ನೋಡ್ಬೇಕು. ಈ ತರ ಸ್ಟಿಕ್ಕರ್ ಹಚ್ಚಿ ಮ್ಯಾಲ ಮೆಹಂದಿ ಸ್ಪ್ರೆಡ್ ಮಾಡಿ ಹಚ್ಚುದಂತ್ರಿ. ಸೊ ಇದನ್ನ ಫಸ್ಟ್ ಟೈಮ್ ನೋಡ್ಬೇಕಂತಂದೇನ್ರಿ, ಹೆಂಗ ಆಗ್ತೈತೆ ನೋಡ್ಬೇಕು ಇದನ್ನ. ಸೊ ಅವ್ರಿಗೆ ಮತ್ತೆ ಏನೋ ಕ್ಲಿಪ್, ನೇಲ್ ಪೇಂಟ, ಮ್ಯಾಚಿಂಗ್ ಬಳಿ ಮತ್ತು ಇದನ್ನೆಲ್ಲ ಬೇಕಾಗಿದ್ದು ರೀ. ಸೊ ಅವ್ನು ತಗೊಂಡಾರು. ಇದೊಂದು ಕರ್ಚಿಪ್, ಇವ ಸ್ಕ್ರಂಚಿ ಇವು ಬೇಕಾಗಿದ್ದು.
ಸ್ಕ್ರಂಚಿ.
ಒಂದು ರೇನ್ಬೋ ಕಲರ್ ತಗೊಂಡಾರಿ, ಒಂದು ಈ ತರ ತಗೊಂಡಾರು. ಮತ್ತ ಇವು ಭಾಳ ಸಾಫ್ಟ್ ಇದ್ದು. ಸೊ ಹಿಂಗಾಗಿ ಇವರು ಎಲ್ಲ ಒಂದ್ ಪೋಣಿ ಎಲ್ಲ ಹಾಕೊಂಡಾಗ ಗಾವ್ ಆಗ್ತೈತೆ ಅಂತ ಹೇಳ್ಕೊಂಡು ಇವನ್ ತಗೊಂಡ್ರಿ. ಇವ ಬ್ಲ್ಯಾಕ್ ಎರಡು, ವೈಟ್ ಎರಡು. ಮತ್ತ ಇದೊಂದೈತನ, ಇದೊಂದು ದಿಲ್ ಸೇಪಿನ ಕ್ಲಿಪ್, ಇದು ಒಂಥರ ಚಂದ ಹಿಂದೆ ಹಾಕಾಕ ಅದು ಚಂದ ಅನಿಸ್ತೈತಿ.
ಅದೊಂದು.
ಸೊ ಆ ಥರದ್ದು ಒಂದು ಮೂರು ತೊಗೊಂಡಿವ್ರಿ. ಇವೆಲ್ಲ ಸಣ್ಣ ಸಣ್ಣ ಅದಾವ್ರಿ. ಇನ್ನೊಂದಿತ್ತಲ್ಲ, ಹಾಂ, ಬಟರ್ಫ್ಲೈ ಇದೆ, ಇದೊಂದು ಐತ್ರಿ. ಆಮೇಲೆ ಇವು ಹಂಗ ಇವು ಕೆಲವೊಂದಿಷ್ಟು ಕ್ಲಿಪ್, ಒಟ್ಟು ಕ್ಲಿಪ್ಗಳ ಬೇಕಾಗಿದ್ದವ್ರು ಅವ್ರಿಗೆ, ಹೆಚ್ಚು ಕಡಿಮೆ ಕ್ಲಿಪ್ ಖಾಲಿ ಆಗಿದ್ದು. ಸೊ ಇವೊಂದೆರಡು ತೊಗೊಂಡ್ರಿ.
ಮತ್ತು ಇದು ಸೊ ಜಾಸ್ತಿ ಹಿಂಗೆ ಮ್ಯಾಲ ಮನೆಯೊಳಗೆ ನಾವು ಜಾಸ್ತಿ ಹಿಂಗೆ ಮ್ಯಾಲ ಹತ್ತಿ ಕಟ್ಟಿರ್ತೀವಲ್ಲ, ಅವಾಗ ಹಾಕೊಳಕ್ ಬೇಕಂತ ಹೇಳಿ ಇವನ್ ತೊಗೊಂತಾರ. ಇವನ್ ತೊಗೊಂಡ್ರು. ನೇಲ್ ಪೇಂಟು ಶ್ರದ್ಧಾಂದು ಗ್ರೇ ಕಲರ್ ಡ್ರೆಸ್ ಇತ್ತು, ಆಕೆ ಗ್ರೇ ಕಲರ್ ತೊಗೊಂಡ್ರಿ. ನಂದು ಈ ಕಲರ್ ಇತ್ತು. ಇದು ಕಾಮನ್ಲಿ ಇದ ಕಲರ್ ಹೆಚ್ಚು ಹಚ್ತಿರ್ತಾನು. ಸೊ ಹಂಗಾಗಿ ನಾ ಈ ಕಲರ್ ತಗೊಂಡಿ. ಅಮೃತಾಂದು ಮೆಹಂದಿ ಕಲರ್ ಐತಿ, ಆಕೆ ಈ ಥರ ಗ್ರೀನಿಶ್ ಅವ್ರು ತೊಗೊಂಡ್ರಿ ನೇಲ್ ಪೇಂಟ್ ಬೇಕಾಗಿದ್ದು. ಇವೆರಡು ಇದನ್ನ ಮೆಹಂದಿದು ಸ್ಟಿಕ್ಕರ್, ಇದೊಂದು ಕರ್ಚಿಪ್ಪ.
ಮೆಹಂದಿ
ಇನ್ನ ತಗೊಂಡಿದ್ದು
ಬ್ಯಾಂಗಲ್ಸ್.
ಬ್ಯಾಂಗಲ್ಸ್. ಹಿಂಗ ಮಾಡಿ ಚೆನ್ನಾಗಿ ಮಾಡ. ನೀ ಕತ್ಲು ಬೀಳ್ತತನ, ಈ ಕಡೆ ಕುಂದ್ರಂಗಾರ, ಈ ಕಡೆ ಕೂತ್ ಮಾಡ, ಕುಂದ್ರಿ.
ಚಲೋ ಐತೆ.
ಹಾ, ಇವನ್ನ ಬ್ಯಾಂಗಲ್ಸ್ ತಗೊಂಡ್ರಿ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ. ಇದು ಮಿಕ್ಸರ್ ರೇನ್ಬೋ ಕಲರ್ ನಾ ತಗೊಂಡನ್ರಿ, ಸ್ಯಾರಿ ಉಟ್ಕೊಂಡ್ರೆ ಒಳಗೆ ಹಾಕೊಳಕ್ ಬರ್ತೈತೆ ಅಂತ ಹೇಳಿ. ಮತ್ತ ಇದು ಗ್ರೇ ಕಲರ್. ಇವೆಲ್ಲ ಏನ್ ಬೀಚ್ ತೋರ್ಸುತ್ತೇನೆ, ಹಿಂಗ ತೋರ್ಸ್ತಾನ, ಬೀಚ್ ತೋರಿಸ್ಲಿ.
ಹ್ಮ್.
ಇದು ಹೆಂಗ ಈ ತರದ ಅನ್ನೋದು ಹಿಂಗೈತಪ್ಪು ಇದು.
ಹ್ಮ್.
ಇಲ್ಲ ಈ ತರ ಇವನು ಗ್ರೇ ಕಲರ್ ಈಕಿ ಶ್ರದ್ಧಾ ತಗೊಂಡಾಳ್ರಿ ಇವನ್ನ.
ಹಾ,
ಇವು ನಾನು ರೇನ್ಬೋ ಕಲರ್. ಅಮೃತ ಏನೈತಿ ಮೆಹಂದಿ ಕಲರ್ ಐತಿ ಡ್ರೆಸ್. ಅವು ಬ್ಯಾರೆ ತರ ನೋಡ್ಬೇಕಂದಿದ್ವಿ, ಹಿಂಗ ಕೆಳಗ್ ಹಿಂಗ್ ಜೋತ್ ಬಿದ್ದಿದ್ದು ಆ ಟೈಪ್ ಅತಿ ಇರ್ತವಲ್ಲ ಅಂತಾವತಿ ನೋಡ್ಬೇಕಂದಿದ್ವಿ, ಅವೇನ್ ಸಿಗ್ಲಿಲ್ಲ. ಇವು ತರ ಕಾಜಿನೂ ಚಂದ ಇದ್ವು, ಇವನ್ ತಗೊಂಡಾಳ್ರಿ ಆಕಿ. ಇವು ಮ್ಯಾಚಿಂಗ್ ಆಗ್ತಾವ ಆಕಿ ಡ್ರೆಸ್ಸಿಗೆ. ಮತ್ತ ಆಮೇಲೆ ನನ್ನ ಡ್ರೆಸ್ ಮ್ಯಾಚಿಂಗ್ ನಾನು ಈ ತರ ತಗೊಂಡ್ರಿ. ಇವು ನಾಲ್ಕು ಬಳಿ ನಂದು. ಮತ್ತ ಇದು ಅಮೃತ ಅಂದ್ರಿ ಜ್ಯುವೆಲ್ಲರಿ ಈಕಿಗೆ ತಗೊಂಡ್ರ ಅಂದ್ರೆ ಇದ್ರ ಡ್ರೆಸ್ ಕೂಡ ಇದು ಮ್ಯಾಚ್ ಆಗ್ತೈತಿ, ಹಿಂಗ ಸಿಂಪಲ್ ಒಳಗ ತಗೋತೀನಿ ಮಮ್ಮಿ ಅಂದ್ರಿ ಆಕಿ ಇದನ್ನ ತಗೊಂಡ್ಲು.
ನಾನು.
ಇದು ನಂದ್ರಿ, ಇದು ನಾ ತಗೊಂಡೆ, ನನ್ನ ಡ್ರೆಸ್ಸಿನ ಕೂಡ ಮ್ಯಾಚ್ ಆಗ್ತೈತಿ. ನಾ ಏನ್ ಆಕ್ಚುಲಿ ಈ ತರ ಏನ್ ಭಾಳ ಹಾಕೋದಿಲ್ಲ, ಬಟ್ ನಾನು ಅವತ್ತು ಹಾಕೊಂಡ್ರೆ ಹಾಕೊಂಡಿರ್ತೀನೋ, ಇಲ್ಲಾಂದ್ರೆ ಇವ್ರಿಗಾರ ಆಗ್ತೈತೆ ಅಂತ ಹೇಳ್ಕೊಂಡು ತಗೊಂಡೇನ್ರಿ ಇದನ್ನ. ಶ್ರದ್ಧುಂದ ಗ್ರೇ ಕಲರ್ ಐತ್ರಿ, ಆಕಿ ಇದನ್ನ ತಗೊಂಡ್ರಿ. ಸಿಲ್ವರ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಐತ್ರಿ, ಸೊ ಜಸ್ಟ್ ಮ್ಯಾಚ್ ಆಗ್ತೈತೆ ಅಂತ ಹೇಳ್ಕರಂದ್ ಇದನ್ನ ಚಾಯ್ಸ್ ಮಾಡಿಡ್ರಿ ಆಕಿ ಇದನ್ನ ತಗೊಂಡಾಳ್ರಿ. ನಂದು ಆಕಿದು ಮೂರು ಮಂದಿ. ಸೊ ಇವತ್ತಿನ ಪರ್ಚೇಸ್ ಇಷ್ಟ್ರಿ. ಕೆಲವೊಂದಿಷ್ಟು ಸ್ಲಿಪ್ಪರ್ಸ್ ಎಲ್ಲ ಬೇಕಾಗಿದ್ದು ಅವನು ತಗೊಂಡಾರ್ರಿ. ಅವನೇನ್ ಏನ್ ತೋರಿಸ್ಬೇಕಂತ ಹಿಂಗೇನ್ ಅನ್ಸುದಿಲ್ಲ, ಬಟ್ ಇವು ಸ್ಟೇಷನರಿ ಐಟಮ್ಸ್ ಐತಿ, ಇದನ್ನೆಲ್ಲ ತೋರ್ಸಿವ್ರಿ. ಇವ್ರದು ಹೆಚ್ಚು ಕಡಿಮೆ ಮುಗೀತು. ಇವತ್ತು ಏನ್ ಮಾಡ್ಯಾಳ್ರಿ ಈಕಿ, ಅವತ್ತ ಇವ್ರಿಗೆ ಎರಡೆರಡು ಡ್ರೆಸ್ ಆಗೈತಿ, ನನಗೂ ಇನ್ನೊಂದ್ ಡ್ರೆಸ್ ಬೇಕಂತಂದ್ಲು. ಹಂಗ ಸಿಂಪಲ್ ಒಳಗ್ ಒಂದ್ ಪೀಸ್ ಒಳಗ್ ಫ್ರಾಕ್ ನೋಡಿದಿವ್ರಿ. ಸೊ ಅದನ್ನ ತಗೊಂಡಾಳ್ರಿ ಈಕಿ. ಅಮೃತ ಆಗ್ರಿ ಇದು ದೊಡ್ಡದು. ಈ ತರ ಒಳಗ ರೆಡ್ ಕಲರ್ ಬುಟ್ಟ ಬುಟ್ಟ ಈ ಟೈಪ್ ಎಲ್ಲಾ ಕಡೆ ಫ್ಲವರ್ಸ್ ಅದಾವ್ರಿ. ಮತ್ತ ಇದು ಫುಲ್ ಲೆಂತ್ ಸ್ಲೀವ್ಸ್ ಅದಾವು. ಕಾಟನ್ ಐತಿ ಮಟೀರಿಯಲ್, ಚಂದ ಐತಿ. ಅಲ್ಲಿ ವೇರ್ ಮಾಡಿ ನೋಡ್ಲು, ಅಲ್ಲೇ ನಮ್ಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಹಂಗಾಗಿ ಸ್ವಲ್ಪ ಅವಸರದಾಗಿತ್ತಣ್ಣ ಅಲ್ಲೇನ್ ವಿಡಿಯೋ ಮಾಡ್ಲಿಲ್ಲ. ಇದೊಂದು ತಗೊಂಡಾಳ್ರಿ ಆಕಿ. ದೀಪಾವಳಿಗೆ ಕರೆ ಅಂದ್ರ ಅವ್ರಿಗೆ ಮೂರ್ ಮೂರ್ ಡ್ರೆಸ್ ಬೇಕಾಗಿದ್ದು ಅಂದಿದ್ರು, ಮೂರ್ ಮೂರ್ ಏನ್ ಕೊಡ್ಸೋದೈತೆ ಅಂತ ಹೇಳಿ ಈಗ ಮೊನ್ನೆ ಒಂದ್ ತಗೊಂಡಿವಳು. ಈಕಿಗೆ ಅಷ್ಟ್ರದಾಗ ಎರಡ್ ಐತ್ರಿ, ಈಕಿಗೆ ಒಂದ್ ಇದ್ದಿದ್ದಿಲ್ಲ ಈಕಿಗೆ ಒಂದ್ ತಗೊಂಡಿವ್ರಿ.
ಏನ್ ಮಾಡತ್ತೀರಿ?
ಶ್ರದ್ಧಾನ್ ಫೇವ್ರೇಟ್ ಬೇಸನ್ ಉಂಡಿ ಮಾಡತ್ತೀನಿ.
ಬೇಸನ್ ಉಂಡಿ ಕರ್ ರही है.
ಯಾ ಯಾ ಇಲ್ಲ ಇಲ್ಲಿ ಹಿಟ್ಟಿನ ವಿಡಿಯೋ ಮಾಡ್ತೀನಿ ನಾನು. ಹಚ್ಚಿ ಬೇಡತ್ತೆ ಬಿಡು, ಸ್ಟಾಪ್.
ವಿಡಿಯೋ ಮಾಡಿ ನೋಡ್ರಿ, ಏನೇನು ಮಾಡೋದು, ಹೆಂಗೆ ಮಾಡ್ಬೇಕು ಗೊತ್ತಾಗತ್ತೆ ನಿಮಗೆ.
ಗೊತ್ತರ ಆಕತ್ತ.
ಕಿರಿಕಿರಿ ಇಲ್ಲ ಹಿಂಗೆ ವಿಡಿಯೋ ಮಾಡಿ.
ಏ ಎಷ್ಟು ಮಂದಿ youtube ನಾಗ ನಾವಲ್ಲಿ ಊರಾಗ ಏನೇನು ಖರೀದಿ ಮಾಡಿದ್ವಿ ಅನ್ನೋದನ್ನು ನಿಮಗೆ ಇನ್ನೇ ಎಲ್ಲನೂ ತೋರ್ಸೀನಿ ರೀ. ಸೊ ಆಮೇಲೆ ಏನೈತಿ, ಮಮ್ಮಿ ಬಂದಿಳು, ಮಮ್ಮಿ ಜೊತೆ ಬೇಸನ್ ಉಂಡೆ ಮಾಡ್ಬೇಕಂತ ಯಾಕಂದ್ರೆ ಅದ್ರದ್ದೆಲ್ಲ ಪ್ರಿಪ್ರೇಷನ್ ಅಂದ್ರೆ ಮುಂಜಾನೆನ ಅಂದ್ರೆ ಕೆನೆ ಇತ್ತಲ್ರಿ, ಅದನ್ನೆಲ್ಲ ಕಡ್ದು ಬೆಣ್ಣೆ ಮಾಡಿಕೊಂಡು ತುಪ್ಪ ಎಲ್ಲ ರೆಡಿ ಮಾಡೀನಿ. ಸೊ ಅದಕ್ಕೆ ಏನೇನು ಬೇಕೆಲ್ಲ ಸಸ್ ರೆಡಿ ಮಾಡಿ ಇಟ್ಕೊಂಡೀನಿ. ಮಮ್ಮಿ ಸಾಯಂಕಾಲ ಬಂದ್ರೆ ಸೊ ಇವಾಗ ಕಟ್ಟುನು ಅಂತ ಹೇಳ್ಕೆರಿಂದ ಆಯ್ತು ಬಿಡು, ಇವಾಗ ಇದನ್ನು ಮುಗಿಸಿ ಮಲ್ಕೊಂಡ್ರಾಯ್ತು. ಅಂದ್ರೆ ನಾನು ಭಾಳೆಲ್ಲ ಏನು ಅಷ್ಟು ಉಂಡೆ ಎಲ್ಲ ಮಾಡೋಕೆ ಹೋಗಿಲ್ಲ ರೀ, ಯಾಕಂದ್ರೆ ಇವ್ರು ಭಾಳ ಜಾಸ್ತಿ ಉಂಡೆ ತಿನ್ನೋದಿಲ್ಲ. ಸೊ ಬೇಸನ್ ಉಂಡೆ ಒಂದೇ ಮಾಡ್ಕೊಂಡೀನಿ ರೀ. ಇದು 3 ದಿವ್ಸದ vlog ಐತ್ರಿ, ಶನಿವಾರ, ರವಿವಾರ ಮತ್ತು ಸೋಮವಾರ ದಿವಸದಿಂದ ಸ್ವಲ್ಪ ಸ್ವಲ್ಪ ವಿಡಿಯೋಗಳು. ಅಂದರೆ ಕೆಲವೊಂದಿಷ್ಟು ಏನು ಆ ದಿವಸ ಏನು ಸ್ಪೆಷಲ್ ಅಂದರೆ ಯಾವ ದಿವಸನಾಗ ಏನು ಸ್ಪೆಷಲ್ ನಡೆದೈತೋ ಅದನ್ನಷ್ಟೇ ವಿಡಿಯೋ ಶೂಟ್ ಮಾಡಿಕೊಂಡು ಎಡಿಟ್ ಮಾಡಿ ಇದ್ರಾಗ ಹಾಕೀನಿ ರೀ. ಸ್ಯಾಟರ್ಡೇ ಸಂಡೇ ಏನೈತಿ ಇನ್ನು ಶಾಪಿಂಗ್ನ್ಯಾಗ ಹೋದ್ರೆ ನಂದು ಹೆಚ್ಚು ಕಡಿಮೆ ಟೈಮ. ಮತ್ತು ಪೂಜೆ ಸಾಮಾನು ಕೆಲವೊಂದಿಷ್ಟು ತೊಗೊಂಬಂದಿದ್ದೆ, ಕೆಲವೊಂದಿಷ್ಟು ಇನ್ನೂ ತರೋದಿತ್ತು. ಆ ಪೂಜೆಗೆ ಏನು ಬೇಕೋ ಅದ್ರ ಹಿಂದಿನ ದಿನನ ತಂದ್ರೆ ಆಯ್ತು ಅಂತ ಹೇಳ್ಕರಂದು ಅದೊಂದು ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡಿದ್ದೀವಿ ರೀ. ಬರೀ ಇವ್ರದ್ದು ಡ್ರೆಸ್ಸು ಮತ್ತು ಪಂತಿ ತರೋದು ಮತ್ತು ಇವ್ರ ಬ್ಯಾಂಗಲ್ಸು ಬರೀ ಇದ್ರಾಗನ ಹೋಗಿದ್ರೆ ಟೈಮ. ಮತ್ತು ಅಲ್ಲಿ ಸ್ಯಾರಿ ತರಕೊಂಡೇನೋ ಹೋಗೀನಿ. ಇದ್ರಾಗ ಅಂದ್ರೆ ಹೆಚ್ಚು ಟೈಮ್ ನಂದು ಇದ್ರಾಗ ಹೋಗಿತ್ತು. ನಮ್ಮ ಯುಕ್ತಿ ಕೂಡ ಬಂದಿಳ್ರಿ ಹಂಗೆ ಅಮ್ಮನ ಜೊತೆ ಉಂಡೆ ಮಾಡ್ಬೇಕಾದ್ರೆ ಅಷ್ಟ್ರು ಕೂಡಿ ಅಂದ್ರೆ ಮಕ್ಕಳು ನಾವು ಎಲ್ಲರೂ ಕೂಡಿಸಿ ಬಡ ಬಡ ಉಂಡೆ ಕಟ್ತೀವಿ. ಯಾಕಂದ್ರೆ ಈಗ ಏನಾರ ಮಾಡ್ಬೇಕಂತಂದ್ರೆ ಹಬ್ಬದಾಗ ಹೆಂಗಿರ್ತೈತಿ, ಭಾಳ ಮಂದಿ ಇದ್ವಿ ಅಂದ್ರೆ ಭಾಳ ಜಲ್ದಿ ಜಲ್ದಿ ಆಗ್ತೈತಿ. ಈ ಕಡ್ಮೆ ಮಂದಿ ಇದ್ವಿ ಅಂದ್ರೆ ಮಾಡೋಕ್ಕೂ ಫುಲ್ ಹೆವಿ ಅನ್ನಿಸ್ತೈತಿ. ಸೊ ಎಲ್ಲಿಗೆ ಬಿಡಪ್ಪ ಅಂತೇಳಿ ಬೇಸ್ರ ಮಾಡ್ಕೋದಾಗ್ತೈತೆ ರೀ. ಹಿಂಗಾಗಿ ಮಕ್ಳು ಮತ್ತು ಮಮ್ಮಿ ಇವರೆಲ್ಲ ಇರೋದ್ರಿಂದ ಸೊ ನನಗೆ ಇಂಥ ಕೆಲಸನಾಗ ಭಾಳ ಈಸಿ ರೀ. ಯಾಕಂದ್ರೆ ಎಲ್ಲರೂ ಕುಂತು ನನ್ನ ಜೋಡಿ ಮಾಡಿ ಮುಗಿಸ್ಬಿಡ್ತಾರೆ ರೀ. ಇದನ್ನೆಲ್ಲ ಸಜ್ಜು ಮಾಡಿಕೊಂಡು ಅಷ್ಟ್ರು ಕೂಡಿ ಉಂಡೆ ಕಟ್ಟಿ ಅದನ್ನು ಮುಗಿಸ್ಕೊಂಡ್ವಿ. ಬೆಳಗ್ಗೆ ಏನೈತಪ್ಪ ಅಂತಂದ್ರೆ ಇದು ಸ್ಯಾಟರ್ಡೆ ರೀ, ಆ್ಯಕ್ಚುಲಿ ಇದು ಸ್ಯಾಟರ್ಡೆ vlog. ಇನ್ನು ಸಂಡೇ ದಿವ್ಸ ಏನಪ್ಪ ಅಂತಂದ್ರೆ ಅವತ್ತು ನಾನು ದೀಪ ಎಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೋಬೇಕು ಅಂತ ಹೇಳ್ಕಂದ್ರೆ ಅದನ್ನು ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡೇನಿ ರೀ. ಆ ಪ್ರಿಪ್ರೇಷನ್ ವಿಡಿಯೋ ಏನು ನಾನು ಇದ್ರಾಗ ಹಾಕಿಲ್ಲ. ಸೊ ಹಂಗೆ ಒಂದು ಸಮಯ ಹಚ್ಚಿಬಿಟ್ಟು ಅದಕ್ಕೆ ಸುತ್ತರಿಗೆ ರಂಗೋಲಿ ತೆಗೆದು ಅದನ್ನೊಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಸ್ಯಾರಿ ಎಲ್ಲ ಅಂದ್ರೆ ನಾನು ಯಾವ ಥರ ಸ್ಯಾರಿ ಉಡಬೇಕು ಅಂತ ಅಂದ್ಕೊಂಡಿದ್ದೆ ಅದನ್ನೆಲ್ಲ ಉಟ್ಕೊಂಡು ನತ್ತೆಲ್ಲ ಹಾಕ್ಕೊಂಡು ಸೊ ಒಂದೆರಡು ದೀಪಾವಳಿದು ವಿಡಿಯೋಗಳಂದ್ರೆ ರೀಲ್ಸ್ ಮಾಡ್ಕೋಬೇಕಂತ ಏಕೆಂದ್ರೆ ಸಂಡೇ ಅದ್ರಾಗ ಒಂದು ಸ್ವಲ್ಪ ಹೆಚ್ಚು ಟೈಮ್ ಹೋತ್ರಿ ನನಗೆ. ಯಾಕಂದ್ರೆ ಮುಂಜಾನೆದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ವಿಡಿಯೋದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೀನಿ ರೀ. ಸೊ ಅದನ್ನು ಸ್ವಲ್ಪ ವಿಡಿಯೋ ಹಾಕೇನ್ರಿ ಇದ್ರಾಗ ಹೆಂಗೆ ಅನ್ನೋದು ನೋಡ್ರಿ ನೀವು. ಸೊ ಈ ಥರ ಹಿಂಗೆ ರಂಗೋಲಿ ಹಾಕಿ ಆ ಸಮಯ ಎಲ್ಲ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡು ಸ್ವಲ್ಪ ಕುಂತ್ಕೊಂಡು ವಿಡಿಯೋ ಮಾಡ್ಕೊಂಡೇನಿ ರೀ. ಹಂಗೆ ಒಂದು ಓನ್ ವಾಯ್ಸ್ದು ವಿಡಿಯೋ ಕೂಡ ಮಾಡಿದ್ದೆ, ಅದನ್ನೂ ಇದ್ರಾಗ ಅಪ್ಲೋಡ್ ಮಾಡೀನಿ ರೀ.
ಬೆಳಗುವ ಪ್ರತಿಯೊಂದು ದೀಪವು ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಬೆಳಕಾಗಿ ಬರಲಿ ಅಂತ ಹೇಳ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ನಾ ಅದು ದೀಪ ಹಚ್ಚಿ ಏನು ಶೂಟ್ ಮಾಡ್ಕೋದಿತ್ತು ಅದನ್ನೆಲ್ಲ ವಿಡಿಯೋಗಳು ಮಾಡ್ಕೊಂಡು ಮುಗಿದ್ಮೇಲೆ ರೀ. ಸೊ ಹಸ್ಬೆಂಡ್ ಬಂದರು, ಅವ್ರಿಗೂ ಅಂದ್ರೆ ಅವ್ರು ಒಟ್ಟು ಡ್ರೆಸ್ಸ ತೊಗೊಳಂಗಿಲ್ಲ ರೀ. ಈ ಪ್ರತಿ ಸರಿ ಹಂಗೆ ನಮಗೆಲ್ಲರ್ಗೂ ಕೊಡಿಸ್ತಾರೆ, ಬಟ್ ಅವ್ರು ತೊಗೋದು ಕಮ್ಮಿ. ಈ ಸರಿ ನಾನು ಜಬರ್ದಸ್ತಿ ಮಾಡಿ ನೀವು ತೊಗೊಳಬೇಕಂತ ಏಕಂದ್ರೆ ಅಂದ ಮೇಲೆ ಆಯ್ತಂತ ಏಕಂದ್ರೆ ಅವ್ರಿಗೆ ಪಂಚೆ ಶರ್ಟು ಭಾಳ ದಿವಸ ಆತು ತೊಗೋಬೇಕನ್ನತ್ತಿದ್ರು ರೀ. ಹಾಗಾಗಿ ಅದನ್ನು ನೋಡಕ್ಕೆ ಹೋದೆವು. ರಾಮರಾಜ್ದು ಪಂಚೆ ಮತ್ತು ಶರ್ಟ್ ಈ ಸರಿ ಅವ್ರು ದೀಪಾವಳಿಗೆ ಖರೀದಿ ಮಾಡಿದ್ರಿ. ಭಾಳ ಚಂದ ಕಾಣತ್ತಿತ್ತು ರೀ ಅವ್ರಿಗೆ ಅದು. ಸೊ ಅವ್ರಿಗೆ ಅದು ಕಲರು ಸೂಟೇಬಲ್ ಆಗೈತೆ ರೀ. ಇಲ್ರಿ, ಶರ್ಟ್ ಕರೆಕ್ಟ್ ಸೈಜ್ ಐತಿ, ಕರೆಕ್ಟ್ ಐತ್ರಿ. ಪಂಚೆ ಇದು ಸಂಡೇ ದಿವಸ ಅವ್ರಿಗೆ ಖರೀದಿ ಮಾಡ್ಕೊಂಡಿರೋದ್ರಿ. ಸ್ವಲ್ಪ ವೇರೆಲ್ಲ ಮಾಡಿ ನೋಡಿದ್ರಿ ಅಲ್ಲೇ ಶಾಪ್ನ್ಯಾಗ, ಭಾಳ ಚಂದ ಕಾಣಿಸತ್ತಿತ್ತು ರೀ ಅವ್ರಿಗೆ. ಸೊ ಅವ್ರು ಫಸ್ಟ್ ಟೈಮ್ ಈ ಥರ ಪಂಚೆ ಮತ್ತು ಶರ್ಟ್ ಖರೀದಿ ಮಾಡ್ಕೊಂಡಿದ್ರಿ. ಆಮೇಲೆ ಸ್ವಲ್ಪ ನನಗೆ ಮತ್ತು ತೋರಣ ಎಲ್ಲ ಬೇಕಾಗಿದ್ದು ರೀ, ಅಲ್ಲಿ ಹೋದೆವು. ಈ ದೀಪಾವಳಿಗೆ ಹಿಂಗಲ್ರಿ, ಏನು ತೊಗೊಂಡ್ರು ಕಡಿಮೆ ಅನಿಸ್ತದ. ಅದನ್ನು ತೊಗೋಬೇಕಾಗಿತ್ತು, ಇದನ್ನು ತೊಗೋಬೇಕಾಗಿತ್ತು. ಹೊರಗಡೆ ಪ್ಯಾಟ್ಯಾಗ ಅಂದ್ರೆ ಊರಾಗ ಹೋದ್ವಿ ಅಂದ್ರೆ ಹಂಗೆ ಅನಿಸ್ತದ ರೀ. ಸೊ ಇದು ಒಂಥರ ಹೊಸದು ಬಂದೈತಲ್ಲ, ಇದನ್ನು ತೊಗೋಬೇಕು ಅದನ್ನು ತೊಗೋಬೇಕು, ನಂದು ಅಂತೂ ಮುಗಿದೇ ಇಲ್ಲರಿ. ಸೊ ದಿವಸ ಹೋದಾಗ ಒಂದು ಏನಾರು ಖರೀದಿ ಮಾಡೋದು ತೊಗೊಂಡು ಬರೋದು ಇದು. ಸೊ ತೋರಣ ಅಂತೂ ನಾನು ಪ್ರತಿ ವರ್ಷ ದೀಪಾವಳಿಗೆ ಚೇಂಜ್ ಮಾಡ್ತೀನಿ ರೀ. ಅದು ಒಂದು ಭತ್ತದ ತೋರಣ ಐತಿ, ಅದಂತೂ ಫಿಕ್ಸ್ ಆಗಿಬಿಟ್ಟೇನ್ರಿ. ಅದು ಅಂದ್ರೆ ಅದು ಹಾಳಾದ್ಮೇಲೆ ಬೇರೆ ಒಂದು ತೊಗೊಂಡು ಬರ್ಬೇಕಂತೇಳಿ. ಆಮೇಲೆ ಸೈಡ್ ಎರಡು ಹಾಕಿರ್ತೇನೆ ರೀ ನಾನು. ಅವು ಪ್ರತಿ ವರ್ಷ ದೀಪಾವಳಿಗೆನ ಹೊಸದು ಖರೀದಿ ಮಾಡಿ, ಏನೋ ತ್ರಯೋದಶಿ ದಿನ ಆದ್ರೆ ಇದು ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಅಂತೂ ಧನ ತ್ರಯೋದಶಿ ಇತ್ತು. ಸೊ ಹಾಗಾಗಿ ದಿವಸ ಚಲೋ ಐತೆ ಅಂಥೇಳಿ ತೋರಣ ಎಲ್ಲ ಖರೀದಿ ಮಾಡೀನಿ ರೀ. ಆಮೇಲೆ ಇದೇನೈತಿ, ಸೋಮವಾರ ದಿವ್ಸ ಮುಂಜಾನೆದು ಫರ್ಶಿ ಒರೆಸ್ಕೊಳಕ್ಕೆ ಚಾಲು, ಅಂದ್ರೆ ಫ್ಲೋರೆಲ್ಲ ಕ್ಲೀನಿಂಗ್ ಮಾಡಿ ಆಮೇಲೆ ಇವತ್ತಿನ ದಿನ ಅಭ್ಯಂಗ ಸ್ನಾನ ಮತ್ತು ನರಕ ಚತುರ್ದಶಿ ಇತ್ತಲ್ರಿ. ಸೊ ನರಕ ಚತುರ್ದಶಿ ದಿನನ ನಮ್ಮ ಕಡೆ ನಾವು ಏನು ಮಾಡ್ತೀವಿ, ತಮ್ಗಳಿಗೆಲ್ಲ ಆರತಿ ಮಾಡೋದು. ಸೊ ಒಂದೊಂದು ಕಡೆ ಎಲ್ಲ ಬೌಬೀಸ್ ಅಂತೇಳಿ ನಮ್ಮ ಕಡೆ ಮಹಾರಾಷ್ಟ್ರದಾಗೆಲ್ಲ ಏನು ಮಾಡ್ಬಿಡ್ತಾರೆ ರೀ, ಅದು ದೀಪಾವಳಿ ಎಲ್ಲ ಮುಗಿದ್ಮೇಲೆ ಒನ್ ಡೇ ಇರ್ತದೆ ರೀ ಬೌಬೀಸ್ ಅಂತ ಹೇಳ್ಕರಂದ. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡ್ತಾರಂತ ನನಗೂ ಪಕ್ಕ ಗೊತ್ತಿಲ್ಲ ರೀ. ಬಟ್ ನಮ್ಮ ಕಡೆ ಏನೈತಿ, ಸೋಮವಾರ ದಿವಸ ನರಕ ಚತುರ್ದಶಿ. ಒಟ್ಟು ಪ್ರತಿ ವರ್ಷ ನರಕ ಚತುರ್ದಶಿ ದಿನನ ಅಭ್ಯಂಗ ಸ್ನಾನ ಮತ್ತು ಆರತಿ ಮಾಡೋದು ಇರ್ತದೆ ರೀ. ಮತ್ತು ಇವತ್ತಿನ ದಿನ ನಮ್ಮ ಕಡೆ ಪಾಂಡ್ರವ್ ಕೂಡ ಹಾಕ್ತಾರೆ ರೀ, ಎಲ್ಲರಿಗೂ ಗೊತ್ತಿರಬೇಕು. ಸೊ ಅದನ್ನು ಕೂಡ ಹಾಕಿ ಹೊರಸಲು ಪೂಜೆ ಮುಗಿಸಿ ಮತ್ತು ರಂಗೋಲಿ ಎಲ್ಲ ಹಾಕಿ ನಾನು ಸ್ನಾನಕ್ಕೆಲ್ಲ ಹೋದ್ನಿ ರೀ. ಸೊ ಅದ್ರದ್ದು ಸ್ವಲ್ಪ ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದು ಅಪ್ಡೇಟ್ ಮಾಡ್ರೀನಿ ರೀ. ಆಮೇಲೆ ಮುಂಜಾನೆ ಮುಂಜಾನೆ ಮಕ್ಕಳು ಅವರು ಕುಂತು ದೀಪಾವಳಿ ಸ್ಟೇಟಸ್ ಹಾಕ್ಬೇಕಂತ ಹೇಳ್ಕೊಂಡು ಅವರು ಮೊಬೈಲ್ನಾಗೆಲ್ಲ ಸರ್ಚ್ ಮಾಡ್ಕೊತ ಕುಂತಿದ್ರು. ಸೊ ಹಂಗೆ ಅವ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ನಂದೆಲ್ಲ ಇದೆಲ್ಲ ಕೆಲಸ ಮುಗಿದ ತಕ್ಷಣ ಮಗಳು ಒಂದು ಸ್ವಲ್ಪ ನಾನು ಕಲರೆಲ್ಲ ಹಾಕ್ತೀನಿ ಅಂದಳ್ರಿ, ಅದನ್ನು ಹಾಕಿಳು.
ಮುಂಜಾನೆ ಮುಂಜಾನೆ ಸ್ಟೇಟಸ್ ಇಡ್ಬೇಕತ್ತೆ ಮೂರು ಮಂದಿ ಮೊಬೈಲ್ನ್ಯಾಗ ದೀಪಾವಳಿದ ಸ್ಟೇಟಸ್ ಹುಡ್ಕ್ಯಾಳತ್ತಾರ್ರಿ.
ಓ, ಇವತ್ತು ಅಭ್ಯಂಗ ಸ್ನಾನ ಇತ್ತಲ್ರಿ. ಸೊ ಹಂಗಾಗಿ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚೋದು ಮತ್ತು ನಮ್ಮ ತಮ್ಮಾಗ ನಾನು ಎಣ್ಣೆ ಹಚ್ಚೀನಿ ರೀ. ಮತ್ತು ನಮ್ಮ ಹಸ್ಬೆಂಡ್ಗೆ ಏನೈತಿ ಮಮ್ಮಿ ಅಕ್ಕ ಆಗ್ತಾಳ್ರಿ, ಅವರಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಎಲ್ಲ ಸ್ನಾನ ಮಾಡಾಗ ಒಟ್ಟರು ಜಳಕ ಮುಗಿಸ್ಕೊಂಡ್ರಿ. ಆರತಿ ಮಾಡಿಸ್ಕೊಳಕ್ಕೆ ಅವರು ರೆಡಿ ಆದರು. ದೀಪು ಅಂದರೆ ನಮ್ಮ ಬ್ರದರ್ ಮಿಸ್ಸಸ್ ಏನಂದ್ರಿ, ಅಕ್ಕ ಅಲ್ಲೇ ಕೆಳಗೆ ಫಂಕ್ಷನ್ ಮಾಡೋನು, ಸೊ ನೀವು ಎಲ್ಲ ಸ್ನಾನ ಮಾಡಿ ಅಲ್ಲೇ ಬರ್ರಿ ಅಂತ ಹೇಳಿದ್ರಿ.
ನೋಡ್ರಿ, ಫಸ್ಟ್ ಈಕಿನ ರೆಡಿಯಾಗಿ ಬಂದಾಳ ನೋಡ್ರಿ ನಮ್ಮ ಮನ್ಯಾಗ. ಈಗ ಆರತಿ ಮಾಡಿಸ್ಕೋದೈತತ್ತ, ಮಾಡೋದೈತತ್ತ.
ಫಸ್ಟ್ ನಮ್ಮ ಯುಕ್ತಿನ ರೆಡಿ ಆಗಿಡ್ರಿ, ಭಾಳ ಕ್ಯೂಟ್ ಕಾಣತ್ತಿಳು. ಸೊ ಹಂಗಾಗಿ ಆಕಿದು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ವಿ ರೀ. ಆಮೇಲೆ ಮಕ್ಕಳಿಬ್ರು ಅವರು ಸ್ನಾನ ಮಾಡ್ಕೊಂಡು ಅಂದ್ರೆ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ರು. ಅವ್ರಿಗೆ ರೆಡಿ ಮಾಡಿ ನಾನು ರೆಡಿ ಆಗೋದಿತ್ತು ರೀ. ಯಾಕಂದ್ರೆ ಅವ್ರಿಗೆ ಹೇರ್ಸು ಸ್ವಲ್ಪ ಉದ್ದದವು, ಹೀಗಾಗಿ ಅವ್ರಿಗೆ ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ಕೊಳಕ್ಕೆ ಬರೋಂಗಿಲ್ಲ. ಸೊ ಹಬ್ಬ ಬರಲಿ, ಫಂಕ್ಷನ್ ಬರಲಿ, ಏನೇ ಬರಲಿ, ನಾನು ತಲೆ ಹಿಕ್ಬೇಕ್ರಿ ಅವ್ರಿಗೆ, ಅವರಂತೂ ಹಿಕ್ಕೋದೇ ಇಲ್ಲ. ಒಂದು ಅಂದ್ರೆ ಭಾಳ ಅದಾವು, ಎಲ್ಲಿ ಮೇಂಟೈನ್ ಮಾಡೋದು ಅವ್ರಿಗೆ ಅದು ಹಿಕ್ಕೊಳಕ್ಕೆ ಬರೋದಿಲ್ಲ ರೀ. ನಾವು ಮೊದಲೆಲ್ಲ ಟ್ರೈ ಮಾಡ್ತಿದ್ವಿ, ಈಗಿನ ಹುಡುಗರು ಅಷ್ಟೇ ಟ್ರೈನೂ ಮಾಡೋದಿಲ್ಲ. ಮಮ್ಮಿ ನೀನೇ ಹಿಕ್ಕು, ನೀನೇ ರೆಡಿ ಮಾಡು ಅಂತಾರೆ. ನನಗೆ ಇವ್ರನ್ನ ಹಿಕ್ಕಿ ಇವ್ರನ್ನ ರೆಡಿ ಮಾಡೋ ತನಕ ಅಂದ್ರೆ ನನಗೆ ರೆಡಿ ಆಗ್ಬೇಕನ್ನೋ ಪೇಷನ್ಸೇ ಉಳಿಯಂಗಿಲ್ಲ ರೀ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು. ಕೆಲವೊಂದಿಷ್ಟು ಹಬ್ಬದ ಟೈಮ್ನಾಗ ನನಗೆ ಒಂದಿಷ್ಟು ಹಬ್ಬನ್ಯಾಗ ರೆಡಿನೇ ಆಗಕ್ಕೆ ಆಗೋದಿಲ್ಲ ರೀ. ಅದಕ್ಕೆ ಏನು ಮಾಡ್ಬಿಡ್ತೀನಿ, ಮುಂಚಿತವಾಗಿ ಸ್ವಲ್ಪ ಅಡ್ವಾನ್ಸಾಗಿ ನಾನು ಏನಾರೇ ಅದು ಹಬ್ಬದ ಅಪ್ಡೇಟ್ ರೀಲ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೀನಿ ಅಂದ್ರೆ ಒಂದಿನ ಮುಂಚಿತವಾಗಿ ನಾನು ಮಾಡ್ಕೊಂಡಿರ್ತೀನಿ ರೀ. ಆಮೇಲೆ ಅದು ಫೋಟೋ ಅಪ್ಡೇಟ್ ಮಾಡಿರ್ತೇನೆ. ಈ ಹಬ್ಬ ಇದ್ದು ಅಂದ್ರೆ ಜಾಸ್ತಿ ನನಗೇನು ರೆಡಿ ಆಗಕ್ಕೆ ಆಗೋದಿಲ್ಲ ರೀ, ಬಟ್ ಮಕ್ಕಳಿಗೆ ಮಾತ್ರ ಚಂದ ರೆಡಿ ಮಾಡಿ ಸೊ ಅವ್ರನ್ನೆಲ್ಲ ಫಂಕ್ಷನ್ಗೆ ಎಲ್ಲ ರೀತಿ ತಿಳಿಸಿ ಹೇಳ್ಕೊಡ್ತೀನಿ ರೀ.
ಗುಂಡಿ ಅಮ್ಮ.
ಅಮ್ಮ ಕೊಡಿ.
ಶಿಟ್ಟು ಬಂದಿತ್ತು, ಗೊತ್ತಾಗೈತಕ್ಕೆ. ಓ ಓ ಓ, ಯಾರಿದು? ಓಹೋ, ಏನು ಅಪ್ಪ ಮಗಳು ಮಿಂಚಿಂಗೋ ಮಿಂಚಿಂಗು. ಹ್ಞೂ ಹ್ಞೂ.
ಯುಕ್ತಿ ಮತ್ತು ನಮ್ಮ ಬ್ರದರ್ ನಮ್ಮನ್ನ ಕರೆಯಕ್ಕೆ ಬಂದಿರ್ರಿ. ಎಷ್ಟೊತ್ತು ಮಾಡತ್ತೀರಿ, ಜಲ್ದಿ ರೆಡಿ ಆಗಿ ಬರ್ರಿ ಅಂತ ಹೇಳ್ಕಂದ ನಾವು ಹೊಂಟೀವ್ರಿ.
ಬರ್ರಿ. ಗಂಡನ ಮನೆಯಿಂದ ತವ್ರ ಮನೆಗೆ ಹೊಂಟಿವ್ರಿ ನಾವು.
ಹೊರಟಿವ್ರಿ.
ಇರ್ಲ.
ಹಂಗೆ ಅವ್ರ ಜೋಡಿ ಕಾಮಿಡಿ ಮಾಡ್ಕೋತ ಕೆಳಗೆ ಬಂದೀವಿ ರೀ. ಸೊ ಕೆಳಗೆ ಮಾಡೋಣ ಅಂತ ಹೇಳಿದ್ಲಲ್ರಿ ದೀಪ ಫಂಕ್ಷನ. ಸೊ ಹಾಗಾಗಿ ಕೆಳಗೆ ಎಲ್ಲ ಪ್ರಿಪ್ರೇಷನ್ ಮಾಡಕತ್ತಿದ್ವಿ ರೀ. ಫಸ್ಟ್ ಏನೈತಿ, ನನ್ನ ಮಕ್ಕಳಿಬ್ಬರು, ಇವರು ನಮ್ಮ ಸೋದರತ್ತಿ ಮಗ ರೀ. ಸೊ ಅವನಿಗೆ ಆರತಿ ಮಾಡೋಕೆ ಪ್ರಿಪೇರ್ ಮಾಡ್ಕೊಂಡ್ರಿ. ಅಷ್ಟೊತ್ತಾಳಗೆ ಮಮ್ಮಿ ಮತ್ತು ದೀಪ ಅವ್ರಿಗೆ ಮಾಡಿದ್ರು ರೀ. ಯಾಕಂದ್ರೆ ಅವಂದು ಅರ್ಜೆಂಟ್ ಇತ್ತು. ಸೊ ಅವ್ರು ಹೊರಗೆ ಹೋಗೋವಿದ್ದ, ಅಂದ್ರೆ ಅವರು ಕಾರ್ ಡ್ರೈವಿಂಗ್ ಎಲ್ಲ ಮಾಡ್ತಾರೆ. ಸೊ ಹಂಗಾಗಿ ಅವ್ನಿಗೆ ಲೇಟ್ ಆಗ್ತದೆ ಅಂಥೇಳಿ ಫಸ್ಟ್ ಬಂದ್ರಪ್ಲೆ ಅವನಿಗೆ ಆರತಿ ಮಾಡಿ ಮುಗಿಸಿದ್ವಿ ರೀ. ಅವ್ರ ಮಮ್ಮಿ ಮತ್ತು ದೀಪು ಅಂತೂ ಫಸ್ಟ್ ಮುಗಿಸಿದ್ರಿ ಅವರಿಗೆ ಆರತಿ ಮಾಡಿ. ಆಮೇಲೆ ಏನೈತಿ, ನಾವು ಒಬ್ಬೊಬ್ರು ಆದ್ಮೇಲೆ ಒಬ್ಬೊಬ್ಬರು ನಮ್ಮ ಬ್ರದರ್ಗೆ ಮತ್ತು ಹಸ್ಬೆಂಡ್ಗೆ ಏನೈತಿ ಮಮ್ಮಿ ಆರತಿ ಮಾಡಿದ್ರು ರೀ. ಮತ್ತು ನಮ್ಮ ಸೋನುಗ ಇವರೆಲ್ಲ ಆರತಿ ಮಾಡಿ ಅಷ್ಟು ಫೋಟೋ ಶೂಟ್ ಮಾಡ್ಕೊಂಡಿವ್ರಿ. ಇದು ಹೆಚ್ಚು ಕಡಿಮೆ ನಾನು ರಕ್ಷಾಬಂಧನ ಮತ್ತು ಇದೇನು ಆರತಿ ಮಾಡೋ ಫಂಕ್ಷನ್ ಐತಿ, ನಾನು ಸಾಕಷ್ಟು ಸರಿ ವ್ಲಾಗ್ಸ್ನಾಗ ಅಪ್ಡೇಟ್ ಮಾಡೇ ಇದ್ದೇನೆ ರೀ. ಯಾಕಂದ್ರೆ ನೀವು ನೋಡೇ ಇದ್ದೀರಿ ಎಲ್ಲರೂ ನಮ್ಮ ಮನ್ಯಾಗ ಯಾವ ಥರ ಆರತಿ ಮಾಡೋ ಫಂಕ್ಷನ್ ಎಲ್ಲ ಮಾಡ್ಕೋತೀವಿ ಅಂತ ಹೇಳ್ಕರಿಂದ ಇನ್ ಡೀಟೇಲಾಗಿ ನಾನು ಒಮ್ಮೆ ರಕ್ಷಾಬಂಧನದ ಫುಲ್ vlog ಹಾಕೀನಿ ರೀ. ಸೊ ಹಂಗೆ ಪ್ರತಿ ಸರಿ ಏನೈತಿ ಅದೇ ಥರ ಮಾಡ್ತೀವಿ ರೀ. ಬಟ್ ಈ ಸರ್ತಿ ಏನಾಯ್ತಪ್ಪ ಅಂತಂದ್ರೆ, ನಾನು ವಿಡಿಯೋ ಇದು ಎಡಿಟ್ ಮಾಡೋದು ಲೇಟ್ ಆಯ್ತಲ್ರಿ. ನಮ್ಮ ಮಹಾರಾಷ್ಟ್ರದಲ್ಲಿ ಬಹುಬೀಜ ಇರ್ತೈತಿ. ಸೊ ಹಂಗೆ ಅವತ್ತು ನಾವು ಹಸ್ಬೆಂಡ, ನಮ್ಮ ಔಷಿಗಳೆಲ್ಲ, ಹಸ್ಬೆಂಡ್ ಅಕ್ಕಗಳು ತಂಗಿಗಳೆಲ್ಲ, ಅಕ್ಕಗಳು ರೀ, ಯಾರೂ ತಂಗಿಲ್ಲ, ಅವರೆಲ್ಲ ಮಹಾರಾಷ್ಟ್ರದಾಗ ಅದಾರೆ. ಸೊ ಅಲ್ಲಿ ಹೋಗಿ ನಾವು ಅವ್ರಿಗೆ ಆರತಿ ಮಾಡಿಸ್ಕೋಬೇಕಂತ ಏಕಂದ್ರೆ ಈ ಸರ್ತಿ ಹೋಗಿದ್ದೀವಿ ರೀ. ಅಲ್ಲೊಂದು ಸ್ವಲ್ಪ ಚೇಂಜ್ ಏನಪ್ಪ ಅಂತಂದ್ರೆ ಮನೆ ಮೇಲೆ ಹಾಕಿ ಕೂಡಿಸಿ ಮುಂದೆ ರಂಗೋಲಿ ಹಾಕಿ ಈ ಥರ ಎಲ್ಲ ಆರತಿ ಮಾಡ್ತಾರೆ. ಸೊ ನನಗೆ ಮತ್ತು ದೀಪುಗೆ ಅದು ಒಂಥರ ಹೊಸದು ಅನಿಸ್ತು, ಚಂದ ಅನಿಸ್ತು. ಸೊ ನಾವು ಇನ್ನು ಮುಂದೆ ನೆಕ್ಸ್ಟ್ ಟೈಮ್ ಮಾಡೋದಾದ್ರೆ ಆ ಥರ ಮಾಡೋಣ ಅಂತ ಹೇಳ್ಕರಿಂದ ಪ್ಲ್ಯಾನ್ ಮಾಡ್ಕೊಂಡಿವ್ರಿ.
ಹಾ, ವಿಡಿಯೋನ ಮಾಡ.
ಅಂದ್ರೆ ಇದು ವಿಡಿಯೋ ನಂದು ಆ್ಯಕ್ಚುಲಿ ಎಡಿಟ್ ಮಾಡೋದು ಲೇಟ್ ಆಗೈತನ ಈ ವಿಷಯ ಇದ್ರಾಗ ಏನು ರೀ. ಬಟ್ ಇವಾಗ ನಾವು ಮಾಡೋತ್ನಾಗ ಅದು ವಿಷಯ ನಮಗೆ ಗೊತ್ತಿದ್ದಿದ್ದಿಲ್ಲ ರೀ.
ಕಾಣತತ. ಯಾರ್ ನಿಂದಿರ್ಲ? ಹಾ.
ಈ ವ್ಲಾಗ್ಸ್ ಎಲ್ಲ ಮಾಡೋ ಹೊತ್ನ್ಯಾಗ ನಂಗೆ ನನ್ನ ಮಕ್ಕಳೆಲ್ಲ ಭಾಳ ಹೆಲ್ಪ್ ಮಾಡ್ತಾರೆ. ದೊಡ್ಡಕ್ಕೆ ಅಂತೂ ಭಾಳ ಹೆಲ್ಪ್ ಮಾಡ್ತಾರೆ ರೀ. ಯಾಕಂದ್ರೆ ವಿಡಿಯೋ ಮಾಡೋದು ಆಕೆಗೆ ಇಂಟ್ರೆಸ್ಟ್ ಇರಲಿ ಬಿಡಲಿ, ಬಟ್ ನಾನು ಎಲ್ಲರ ಅಲ್ಲಿ ನಾನು ವಿಡಿಯೋ ಮಾಡೋಕೆ ನಾ ಮುಜುಗರ ಪಟ್ನೆ ಅಂದ್ರೆ ಅಲ್ಲಿ ಹೋಗಿ ತಾನೇ ಡೈರೆಕ್ಟಾಗಿ ವಿಡಿಯೋ ಮಾಡ್ತಾಳೆ ರೀ. ಸೊ ಹಾಗಾಗಿ ಕೆಲವೊಂದು ಹೊರಗೇನು ನಾನು ಶಾಪಿಂಗ್ ವಿಡಿಯೋಗಳನ್ನು ಮಾಡಿನಲ್ರಿ, ನನಗೆ ಹೆಚ್ಚು ಒಟ್ಟು ನನಗೆ ಊರಾಗ ಹೋದಾಗೆಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ ರೀ. ಬಟ್ ಒಂಥರ ಏನೋ ಅನಿಸ್ಬಿಡ್ತದೆ ರೀ ನನಗೆ, ಏನಪ್ಪ ಹೆಂಗೆ ವಿಡಿಯೋ ಮಾಡೋದು ಅಂತ ಈಗ ನಾಚ್ಕೊಂಡು ಬಿಡ್ತೀನಿ ರೀ. ಬಟ್ ಮಗಳು ಭಾಳ support ಮಾಡ್ತಾಳೆ ರೀ, ದೊಡ್ಡ ಮಗಳು. ಮಮ್ಮಿ ನಾನೆಲ್ಲ ಮಾಡ್ತೇನೆ, ನಾ ವಿಡಿಯೋ ಮಾಡ್ತೇನೆ, ನೀ ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಏಕರಂದು ಹೇಳಿ support ಮಾಡ್ತಾಳೆ ರೀ. ಮತ್ತು ಹಿಂಗೇನಾರ ಮನ್ಯಾಗ ಫಂಕ್ಷನ್ ಮಾಡಾಕತ್ತೀವಿ ಅಂದ್ರೆ ಅಲ್ಲಿ ಸ್ವಲ್ಪ ಯಾವ್ದ್ರಮ್ಮ ಫೋಟೋ ತೆಗಿ ವಿಡಿಯೋ ಮಾಡು ಅಂತಂದ್ರೆ ಪಟ್ನ ಬಂದು ಮಾಡಿಕೊಡ್ತಾಳೆ ರೀ. ಮತ್ತು ಎಲ್ಲರೂ ಹಂಗೆ ರೀ ನಮ್ಮ ಮನ್ಯಾಗ, ಅದು ಬರಲಿ ಬಿಡಲಿ ನಾ ಮಾಡನ್ನಿ ಅಂದ್ರೆ ಅದನ್ನು ಒಂದು ತೊಗೊಂಡು ಮಾಡಕ್ಕೆ ನಿಂದಿರ್ತಾರೆ. ಅಷ್ಟು ಅಷ್ಟು ಸಪೋರ್ಟಿವ್ ಅದಾರ, ನಂಗೆ ಅಷ್ಟು ಭಾಳ ಇಷ್ಟ ಆಗ್ತದೆ ರೀ. ಸೊ ಸಾಕಲ್ರಿ, ಇದಕ್ಕಿಂತ ಹೆಚ್ಚು ಏನು ಬೇಕು. ಸೊ ನಮ್ಮ ಮನ್ಯಾಗೆಲ್ಲ ಸಪೋರ್ಟಿವ್ನೂ ಅದಾರು, ಪ್ರೀತಿನೂ ಅದಾರು, ಮತ್ತು ಒಬ್ರ ಮೇಲೆ ಒಬ್ರು ಕಾಳಜಿನೂ ಜಾಸ್ತಿ ಅದಾರ ರೀ. ಸೊ ಎಲ್ಲನೂ ಫಂಕ್ಷನ್ ಆಯ್ತು, ಹಬ್ಬ ಆಯ್ತು, ಅಷ್ಟ್ರು ಕೂಡಿ ಒಂಥರ ಖುಷಿಲೇ ಮಾಡ್ತೀವಿ ರೀ. ಆಮೇಲೆ ಏನೈತಿ, ಅಷ್ಟ್ರು ಇದನ್ನು ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಮತ್ತಂದ್ರೆ ಸಂಜೆ ಮಾಡಿ ಏನು ಮಾಡ್ಬೇಕಂತ ಮಾಡಿದ್ವಿ ಅಂದ್ರೆ ಪೂಜೆದನ್ನಂದ್ರೆ ನಮ್ಮ ಕಡೆ ಮಂಗಳವಾರ ದಿವಸ ಅಂದ್ರೆ ಇವತ್ತೇ ಆ್ಯಕ್ಚುಲಿ 3-4ಕ್ಕೆ ಅಮಾವಾಸ್ಯೆ ಬಂದೈತೆ ರೀ. ಇವತ್ತು ಸಂಜೆಗೆ ಮಾಡೋರು ಮಾಡಿದ್ರು ಪೂಜೆ, ಲಕ್ಷ್ಮೀ ಪೂಜೆ ಮನೆಯೊಳಗಿಂದು. ನಾವೇನು ಮಾಡ್ಬೇಕಂದ್ರೆ ನಸುಕಿನ ಪೂಜೆ ಮಾಡ್ಬೇಕಂತ ಹೇಳ್ಕರಂದು ಸಂಜೆ ಮಾಡೇನ ನಾವು ದೇವ್ರ ಸಾಮಾನುಗಳು ಅಂದ್ರೆ ಉಡಿ ತುಂಬೋ ಸಾಮಾನು, ಪೂಜೆಗೆ ಏನೇನು ಬೇಕು ಅದನ್ನ ತರ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ರೀ. ನಾನು ದೀಪ ಹೋಗಬೇಕು ಅಂದ್ಕೊಂಡಿದ್ವಿ. ಮತ್ತು ಇವರು ಹಸ್ಬೆಂಡ್ ರೀ ಪಂಚೆ ಮತ್ತು ಶರ್ಟ್ ಹಾಕೊಂಡಾರ, ಹೆಂಗೆ ಕಾಣಿಸತ್ತೈತೆ ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಅವ್ರು ಭಾಳ ಚಂದ ಕಾಣತ್ತಿದ್ರು ರೀ ಅಂದು. ಸೊ ಅವ್ರು ಫಸ್ಟ್ ಟೈಮ್ ಈ ಥರ ಪಂಚೆ ಮತ್ತು ಶರ್ಟ್ ಹಾಕ್ಕೊಂಡಿರೋದು ರೀ. ಬ್ರದರ್ ಮ್ಯಾರೇಜ್ನಾಗ ತೊಗೋಬೇಕಂದಿದ್ರು, ಬಟ್ ಆಗಿದ್ದಿಲ್ಲ ರೀ. ಇವಾಗ ತೊಗೊಂಡಿದ್ರು. ಸೊ ಭಾಳ ಚಂದ ಕಾಣತ್ತಿತ್ತು ರೀ ಅವ್ರಿಗೆ. ಇವತ್ತು ಹಾಕೋರಿ ಮತ್ತು ದೀಪಾವಳಿ ದಿನನೂ ಹಾಕೋರಿ ಅಂತ ಹೇಳೀನಿ ರೀ. ಆಮೇಲೆ ಏನೈತಿ, ಇವರು ಸೋನುಗಂದ್ರೆ ನನ್ನ ಮಗನಿಗೆ ಆರತಿ ಮಾಡಾಕತ್ತಾರ ರೀ ಇಲ್ಲಿ. ಇದೆಲ್ಲ ಮುಗಿಸಿ ಊಟ ಮುಗಿಸಿ, ಊಟಕ್ಕೆ ಅಂತೂ ದೀಪ ಪಲಾವ್ ಮಾಡಿಡ್ರಿ, ಎಷ್ಟು ಚಲೋ ಆಗಿತ್ತು, ಭಾರಿ ಮಸ್ತ್ ಆಗಿತ್ತು ರೀ. ಅಷ್ಟ್ರು ತಿಂದು ಏನು ಮಾಡಿದ್ರು ಇವರು ಬ್ರದರ್ ಮತ್ತು ಹಸ್ಬೆಂಡು ಶಾಪ್ಗೆಲ್ಲ ಹೋಗೋರಿದ್ರ ಅವ್ರು ಸ್ವಲ್ಪ ಜಲ್ದಿ ತಿಂದು ಅರ್ಜೆಂಟಾಗಿ ಹೋದ್ರಿ. ಆಮೇಲೆ ಅವ್ರು ಹೋದ ಬಳಿಕ ನಾವು ಈ ಸೋನುಗ ವಿಡಿಯೋ ಮಾಡೋದು ಮತ್ತು ಆಮೇಲೆ ನಮ್ಮ ಯಶುಗ ಯುಕ್ತಿ ಕಡೆ ಆರತಿ ಮಾಡಿಸೋದು ಇದನ್ನೆಲ್ಲ ಒಂದು ಸ್ವಲ್ಪ ಸಾವ್ಕಾಸ ಮಾಡ್ಕೊಂಡಿವ್ರಿ. ಯಾಕಂದ್ರೆ ಅದು ಅರ್ಜೆಂಟ್ನಾಗ ಮಾಡಕ್ಕೆ ಹೋದ್ವಿ ಅಂದ್ರೆ ಎಲ್ಲ ಫಾಸ್ಟ್ ಆಗ್ತೈತಿ, ಹುಡುಗರು ಅಳಾಕತ್ತಾರ, ಆಕಿ ಯುಕ್ತಿನ ಸಣ್ಣಕ್ಕೆ ಅದಾಳಲ್ರಿ. ಆ ಪಟ್ನ ಏನ್ರ ಹಿಂಗೆ ಮಾಡಾಕತ್ತೀವಿ ಅಂದ್ರೆ ಫುಲ್ ಅಳಾಕತ್ ಬಿಡ್ತಾಳೆ ರೀ. ಸೊ ಅದಕ್ಕೆ ಬೇಡ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸಾವ್ಕಾಸ ಮಾಡೋಣ ಅಂತ ಹೇಳ್ಕರಿಂದ ಆಮೇಲೆ ಮಾಡಾಕತ್ತೀವಿ ರೀ. ಮತ್ತು ಸೋನುಗೆ ಇವ್ರು ಅಮ್ಮು ಶ್ರದ್ದು ಎಲ್ಲ ಮುಗ್ಸಿದ ಬಳಿಕ ದೀಪು ಕೂಡ ಆರತಿ ಮಾಡಿ ಮುಗ್ಸಿದ್ರಿ. ಸಂಜೆ ಮಾಡಿ ಇನ್ನು ಪೂಜೆ ಸಾಮಾನು ತರೋದೈತಿ. ಸೊ ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇದನ್ನೆಲ್ಲ ಮುಗ್ಸೋಣ ಅಂತ ಹೇಳಿ.
ಆಹಾ.
ಏ
ಆಹಾ.
ಕಡ್ಡಿ ಕೊಡಿ, ಡೇಂಜರ್ ಕೊಡು.
ಕಷ್ಟ ಸದ್ದ.
ಹಾ, ಯಾಡ್ಯಾರಿ ಯಾಡ್ಯಾರಿ.
ಹಾ ಹಾ ಹಾ.
ಕೊಡಕ್ಕ.
ಓವಾ.
ನಾನು ಏನಾರ ಗಿಫ್ಟ್ ಅರೇಂಜ್ ಮಾಡಬೇಕು ಇವ್ರಿಗೆ ಕೊಡಾಕಂತೇಳಿ ಅಂದ್ಕೊಂಡೇನಿ ರೀ. ಬಟ್ ಏನೂ ಅಷ್ಟು ಐಡಿಯಾ ಬರಲಿಲ್ಲ. ಬೇಡ, ರೊಕ್ಕನ ಹಾಕ್ಬಿಟ್ರಾಯ್ತು, ಅವರು ತಮಗೇನು ಬೇಕಾದ್ರೆ ತೊಗೋತಾರಂತ ಹೇಳ್ಕೊಂಡು ಅವ್ನಿಗೆ ಸೋನುಗ ರೊಕ್ಕ ಕೊಟ್ಟೇನಿ ರೀ. ಕೊಡು ಅಷ್ಟ್ರಿಗೆ ಅಂದ್ರೆ ಅಮ್ಮಗ ಶ್ರದ್ಧುಗ ಮತ್ತು ದೀಪುಗ ಕೊಡು ಅಂತ ಹೇಳ್ಕೊಂಡು ಹೇಳೀನಿ ರೀ. ಸೊ ಭಾಳ ಚಂದ ಕಿಶೆದಾಗೆಲ್ಲ ಇಟ್ಕೊಂಡು ಭಾಳ ಚಂದ ತೆಗ್ದು ತೆಗ್ದು ಕೊಡಾತಿದ್ದ. ಅದನ್ನು ಚಂದ ವಿಡಿಯೋ ಮಾಡ್ಕೊಂಡಿವ್ರಿ. ಯಾಕಂದ್ರೆ ಅವ ಒಂಥರ ಫುಲ್ ದೊಡ್ಡವ್ರಗತ್ಲೆ ಮಾಡಿ ಕೊಡಾತಿದ್ರಿ. ಸೊ ಅದೊಂಥರ ಭಾಳ ಚಂದ ಅನಿಸ್ತು. ಆಮೇಲೆ ಇದೆಲ್ಲ ವಿಡಿಯೋ ಮುಗಿದ ಬಳಿಕ ನಾವು ಇನ್ನೂ ಪೂಜೆದೆಲ್ಲ ಸಾಮಾನು ತರೋದೈತನ ಸ್ವಲ್ಪ ಇದು ಈ ಫಂಕ್ಷನ್ ಮುಗಿದ ಬಳಿಕ ಏನು ನಾವು ಇದನ್ನು ವಿಡಿಯೋ ಅಪ್ಡೇಟ್ ಮಾಡಕ್ಕೆ ಹೋಗಿಲ್ಲ ರೀ.
ಬೇಡ.
ಏನ್ ಜಾಸ್ತಿ ಆತ್ಲ.
ದಾಡ ಬಂದಿದ್ದಲ್ಲ.
ದೊಡ್ಡವ್ರಿಗೆ ದೊಡ್ಡ ಅಕ್ಕಾಗ ಜಾಸ್ತಿ. ಇದನ್ನ ಜೂಮ್ ಮಾಡು.
ಮುಂದಿನ ವರ್ಷ ಎಲ್ಲಾರ್ಗೆ 500 ರೂಪಾಯಿ ಸ್ವಲ್ಪ.
ಹಾ.
ಹ್ಞೂ ಅತ್ತೆ, ಹ್ಞೂ ಅತ್ತೆ ಅಜ್ಜಿ.
ಇದೆಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಯುಕ್ತಿಂದು ಎಷ್ಟೊಂದು ಇಟ್ಟಿದ್ದೀವಿ ರೀ. ಅವ್ರಿಗಿಬ್ಬರಿಗೆ ಮಾಡಿಸ್ತಕ್ಕ ಅಂದ್ರೆ ರಗಡ್ ರಗಡಾಗಿ ಹೋತ್ರಿ. ಯಾಕಂದ್ರೆ ಅದಿನ್ನ ಸಣ್ಣದೈತಿ, ಅದಕ್ಕೆ ಏನೂ ಹಿಡ್ಯಾಕೆ ಬರಂಗಿಲ್ಲ. ಅದಕ್ಕೊಂದು ದೊಡ್ಡ ಫ್ರಾಕ್ ಹಾಕಿಬಿಟ್ಟಿದ್ದೀವಿ ರೀ. ಯುಕ್ತಿಗಳು ಮಮ್ಮಿ ಯಾರು ತೊಗೊಂಬಂದಿದ್ರು, ಅದು ಭಾಳ ಚಂದ ಕಾಣ್ತೈತೆ ರೀ ಪಿಂಕ್ ಕಲರ್. ಅವ್ರು ಮೂರು ಮಂದಿ ನೋಡ್ರಿ, ಯಶು, ಯುಕ್ತಿ, ದೀಪು, ಮೂರು ಮಂದಿ ಪಿಂಕ್ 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 ಆಗ್ಯಾರ ರೀ ಇಬ್ಬರು. ಆಕಿಗೂ ಭಾಳ ಚಂದ ಕಾಣತ್ತಿತ್ತು ರೀ ಅದು ಇದನ್ನು ಡ್ರೆಸ್ಸ. ಸೊ ಬಟ್ ಆಕಿಗೆ ಅದು ಭಾಳ ಹೆವಿ ಅನ್ಸತ್ತಿತ್ತು, ನಾನು ಸ್ವಲ್ಪ ಅಳಾತಿಳ್ರಿ. ಹಂಗೆ ಆಕಿ ಕಡೆ ಅಡ್ಜಸ್ಟ್ ಮಾಡಿ ಒಂದು ಇಟ್ಟಿಟ ಎಲ್ಲ ಕೈ ಹಚ್ಚಿಸಿ ಆರತಿ ಮಾಡಿ ಅವ್ರದ್ದು ಮುಗಿಸಿದೀವಿ ರೀ. ಸೊ ನನ್ನ ಬ್ಲಾಗ್ಗಳು ಹೆಂಗೆ ಅನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಏನಾದರೂ ಚೇಂಜಸ್ ಬೇಕಂದ್ರೆ ಹೇಳ್ರಿ, ನಾನು ಚೇಂಜಸ್ ಮಾಡ್ಕೋತೀನಿ. ಸೊ support ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇನ್ನೇನೈತಿ ನೆಕ್ಸ್ಟ್ ಡೇದು ಪೂಜೆದೆಲ್ಲ ಅಂದ್ರೆ ಲಕ್ಷ್ಮೀ ಪೂಜೆದೆಲ್ಲ ವಿಡಿಯೋ ಅಂದ್ರೆ ದೀಪಾವಳಿ ಹೆಂಗೆ ಆಚರಣೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೇನೆ ರೀ. ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ ರೀ. ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಊಟ ಮಾಡೋದೆಲ್ಲ ಏನು ಭಾಳ ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ ಇದ್ರಾಗ, ಅಷ್ಟಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ಮುಗಿಸ್ಕೊಂಡ್ಬಿಟ್ಟು ರೀ. ಹಸ್ಬೆಂಡು ಬರೋದರು ಮಾಡಿ ಹೋದ್ರಿ, ಅವರು ಅವಸರದಾಗೆಲ್ಲ ಮಾಡಿ ಹೋದರು. ಸೊ ಅವ್ರದ್ದೇನು ಮಾಡೋಕ್ಕಾಗಲಿಲ್ಲ ರೀ. ಸೊ ಈ vlog ಇಲ್ಲಿಗೆ ಮುಗಿಸ್ತೀನಿ ರೀ. Thanks for watching ರೀ ಎಲ್ಲರಿಗೂ. ಹಿಂಗೆ support ಮಾಡಿರಿ. ನಾನು ಮುಂದೆ ಕೂಡ ಒಳ್ಳೆ ಒಳ್ಳೆ ವ್ಲಾಗ್ಗಳನ್ನು ಮತ್ತು ಮುಂದೆ ಏನಾದರೂ ಒಳ್ಳೆ ಇನ್ಫಾರ್ಮೇಷನ್ಗಳು ನನಗೆ ಗೊತ್ತಾದ್ರೆ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೇನೆ ರೀ. ಯೂಸ್ಫುಲ್ ಇನ್ಫಾರ್ಮೇಷನ್ ಇದ್ದರೆ ನಾನು ನಿಮಗೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೇನೆ ರೀ. Thanks for watching ಎಲ್ಲರಿಗೂ. Bye, take care.